ನಮಸ್ಕಾರ ವೀಕ್ಷಕರೇ, ಇವತ್ತು ಸಿಂಪಲ್ ಆ್ಯಂಡ್ ಈಸಿಯಾಗಿ ಗ್ರೀನ್ cabbage palav ಮಾಡೋಣ ಬನ್ನಿ. ಮೊದಲಿಗೆ ಮಸಾಲೆ ರುಬ್ಕೊಳ್ಳೋಣ. ರುಬ್ಕೊಳ್ಳೋದಕ್ಕೆ ಒಂದು ಇಂಚು ಶುಂಠಿ, ಒಂದು ಬೆಳ್ಳುಳ್ಳಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಒಂದು ಐದು ಹಾಕ್ಕೊಂಡಿದ್ದೀನಿ, ಒಂದು ಇಪ್ಪತ್ತು ಕಾಳು ಮೆಣಸು, ಒಂದು ನಾಲ್ಕೈದು ಲವಂಗ ಹಾಕ್ಕೊಂಡು ರುಬ್ಕೊಳ್ಳೋಣ. ಮಸಾಲೆ ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋಣ. ಇವಾಗ ಪಟ್ ಅಂತ ಪಲಾವ್ ರೆಡಿ ಮಾಡಿಬಿಡೋಣ. ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ತರ್ಟಿ ಎಮ್ ಎಲ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಸಾಲೆ ಐಟಮ್ಸ್ಗಳನ್ನ ಹಾಕೊಳ್ಳೋಣ. ಪಲಾವ್ ಎಲೆ, ಸ್ಟಾರ್ ಹೂವು, ಚಕ್ಕೆ ಒಂದು ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಕಂಪಲ್ಸರಿ ಕಸೂರಿ ಮೇಥಿ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಸ್ಮೆಲ್ ಗಮ್ ಅನ್ನುತ್ತೆ ಕಸೂರಿ ಮೇಥಿ ಹಾಕ್ಕೊಂಡ್ರೆ. ಆ ಸ್ಮೆಲ್ಲು ನನಗಂತೂ ತುಂಬ ಇಷ್ಟ, ನಿಮಗೂ ಇಷ್ಟ ಆಗ್ಬೋದು. ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿ ಹಾಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ ನಾವು. ಸೇಮ್ ಇದೇ ಥರ ಮಾಡ್ಕೊಳ್ಳಿ, ನಾನು ಏನೇನು ಹಾಕ್ತಾಯಿದ್ದೀನಿ ಅದೇ ಹಾಕ್ಕೊಳ್ಳಿ. cabbage palav ತುಂಬ ರುಚಿಯಾಗಿ ಬರುತ್ತೆ. ಇವಾಗ ನಾನು ಅರ್ಧ ಕ್ಯಾಬೇಜ್ನ ಉದ್ದುದ್ದಕ್ಕೆ ಹಚ್ಕೊಂಡು ಹಾಕೋತಾ ಇದ್ದೀನಿ. ಇವಾಗ ಕ್ಯಾಬೇಜು ಸಹ ಅಷ್ಟೇ ಚೆನ್ನಾಗಿ ಹುರ್ಕೊಳ್ಳಿ ಎಣ್ಣೆಯಲ್ಲಿ. ಅದು ಕೆಂಪು ಕಲರ್ ಬರಬೇಕು, ಬ್ರೌನ್ ಕಲರ್ ಬಂದರೆ ತುಂಬ ರುಚಿಯಾಗಿ ಬರುತ್ತೆ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಆ ಥರ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವು ಹಾಕಿರೋ ಕ್ಯಾಬೇಜು ಫ್ರೈ ಆದಮೇಲೆ ನಾವು ರುಬ್ಕೊಂಡಿದ್ವಲ್ಲ ಆ ಮಸಾಲೆನ ಇವಾಗ ಹಾಕ್ಕೊಳ್ಳೋಣ. ತುಂಬ ರುಚಿಯಾಗಿ ಬರುತ್ತೆ, ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಕ್ಯಾಬೇಜು ಅಷ್ಟೇ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ, ಒಂದು ಹತ್ತು ರೂಪಾಯಿ ಹದಿನೈದು ರೂಪಾಯಿಗಾಗಲೇ ಸಿಗುತ್ತೆ ಅಷ್ಟು ದಪ್ಪದು. ಒಂದು ಕ್ಯಾಬೇಜ್ನಲ್ಲೇ ಎರಡು ರೆಸಿಪಿ ಮಾಡ್ಕೋಬೋದು. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಮಸಾಲೆ ಹಸಿ ವಾಸನೆ ಹೋಗಿ ಎಣ್ಣೆ ಬಿಟ್ಕೊಂಡಾದ್ಮೇಲೆ ಒಂದೇ ಒಂದು ಸಣ್ಣ ಟೊಮೊಟೊ ಹಾಕೋತಾ ಇದ್ದೀನಿ. ಅದನ್ನು ನೀಟಾಗಿ ಕಲಿಸ್ಕೊಬಿಡೋಣ. ಅದರೊಳಕ್ಕೆ ನಾವು ಹಾಕಿರೋ ಮಸಾಲೆ ಗೊಜ್ಜು ಥರ ಕಾಣಬೇಕು. ಆ ಟೈಮಲ್ಲಿ ನಾವು ನೀರು ಹಾಕ್ಕೊಳ್ಳೋಣ. ನಾನು ಇಲ್ಲಿ ಒಂದು ಪಾವು ಅಕ್ಕಿ ತಗೊಂಡಿದ್ದೀನಿ. ಒಂದು ಪಾವಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋತಾ ಇದ್ದೀನಿ. ಒಂದು ಪಾವು ಅಂದರೆ ಕಾಲು ಕೆ ಜಿ ಅಕ್ಕಿ. ನೀರು ಹಾಕೊಂಡ್ಮೇಲೆ ನಾವು ಒಂದೆರಡು ಕುದಿ ಬರೋದಕ್ಕೆ ಬಿಡಬೇಕಾಗುತ್ತೆ ಮಸಾಲೆ ಒಟ್ಟಿಗೆ. ಇದೇ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಯಾವುದಾದ್ರೂ ಒಂದು ಸ್ಪೈಸಸ್ ಹಾಕಬೇಕಾಗುತ್ತೆ, ಖಾರದ ಪುಡಿ ಇಲ್ಲ ಪೆಪ್ಪರ್ ಪೌಡ್ರು ಇಲ್ಲ ಇದು ಚಿಕನ್ ಮಸಾಲ, ಗರಂ ಮಸಾಲ, ಯಾವ್ದಾರ ಒಂದು ನೀವು ಇವ ಈ ಟೈಮಲ್ಲಿ ಹಾಕೋಬೇಕಾಗುತ್ತೆ. ಜಾಸ್ತಿ ಪುಡಿಗಳನ್ನ ಹಾಕೊಳಕ್ಕೆ ಹೋಗ್ಬೇಡ್ರಿ, ಅದು ಟೇಸ್ಟೇ ಬೇರೆ ಆಗೋಗುತ್ತೆ. ನಾವು ಮಸಾಲೆಲ್ಲೇ ಎಲ್ಲ ಐಟಮ್ಸು ಹಾಕಿದ್ದೀವಿ, ಅದೇ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಒಂದೆರಡು ಸಲ ಕುದಿ ಬಂದಮೇಲೆ ಅಕ್ಕಿ ಹಾಕ್ಕೊಳ್ಳೋಣ.
ನಾನು ಇದಕ್ಕೆ ಹಾಕೋ ಅಕ್ಕಿನ ಒಂದು ಪಾವು ನಾನು ಮುಂಚೆನೇ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷದ ಮುಂಚೆನೇ ತೊಳೆದಿಟ್ಟಿರೋದು. ಯಾಕಂದರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ಅಕ್ಕಿ ನೆಂದ್ಕೊಂಡಿರುತ್ತೆ, ಇನ್ನು ಸೆವೆಂಟಿ ಫೈವ್ ಪರ್ಸೆಂಟು ಕುಕ್ಕರ್ಗೆ ಹಾಕಿದ್ಮೇಲೆ ಆರಾಮಾಗಿ ಬೆಂದಿರುತ್ತೆ. ಅದಕ್ಕೋಸ್ಕರ ಮುಂಚೆನೇ ತೊಳೆದು ಇಟ್ಕೊಂಡಿರ್ತೀನಿ ಅಕ್ಕಿನ. ನೀವು ಸಹ ಹಾಗೆ ಮಾಡ್ಕೊಳ್ಳಿ. ಇವಾಗ ನಾನು ತೊಳೆದಿರೋ ಅಕ್ಕಿನ ಕುಕ್ಕರ್ ಒಳಗೆ ಹಾಕೋತಾ ಇದ್ದೀನಿ. ಪಲಾವ್ಗಳೆಲ್ಲ ತುಂಬ ವೆರೈಟಿ ಆಗಿರುವಂಥ ಪಲಾವ್ಗಳನ್ನ ಮಾಡಬಹುದು. ಈ ಪಲಾವ್ ಅಂತೂ ತುಂಬ ರುಚಿಯಾಗಿರುತ್ತೆ, ಬೇಗನೆ ಮಾಡಬಹುದು. ಮಾರ್ನಿಂಗ್ ಟಿಫನ್ಗಂತೂ ಹೇಳಿ ಮಾಡಿಸಿರೋ ಆಗಿರುತ್ತೆ. ಕಾಲು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಆಗಿ ಹೋಗಿರುತ್ತೆ. ಇವಾಗ ಅಕ್ಕಿ ಹಾಕಿರೋದು ಕುದಿ ಬಂದಾದ್ಮೇಲೆ ಕುಕ್ಕರ್ ಮುಚ್ಚಳನ ಮುಚ್ಬಿಡೋಣ. ಇವಾಗ ಒಂದು ಐದೇ ನಿಮಿಷಕ್ಕೆ ಆಗೋಗುತ್ತೆ. ಒಂದೇ ವಿಷಲ್ ಸಾಕು. ಜಾಸ್ತಿ ಕೂಗಿಸ್ಕೊಳಕ್ ಹೋಗ್ಬೇಡ್ರಿ, ಜಾಸ್ತಿ ಎರಡನೇ ವಿಷಲ್ ಕೂಗಿಸ್ಕೊಂಡ್ರೆ ಮೆತ್ತಗಾಗುತ್ತೆ. ನೋಡಿ, ಒಂದು ವಿಷಲ್ ಕೂಗಿದೆ. ಇವಾಗ ತೋರಿಸ್ತೀನಿ ಪಲಾವ್ ಹೇಗೆ ಬಂದಿದೆ ಅಂತ. ನೀವೇ ನೋಡಿ ಎಷ್ಟು ಉಡುಡಿಯಾಗಿ ಬಂದಿದೆ ಪಲಾವು ಅಂತ. ತುಂಬ ರುಚಿಯಾಗಿ ಬರುತ್ತೆ. ಮನೆಯಲ್ಲೇ ಇರುವಂಥ ಐಟಮ್ಸ್ ಹಾಕಿ ಮಾಡಿರೋದು ತುಂಬ ಬೇಗನೆ ಆಗೋಗುತ್ತೆ. ನೀವು ಆರಾಮಾಗಿ ಬೆಳಗಿನ ತಿಂಡಿ ಈ ಥರ ಮಾಡ್ಕೋಬೋದು. ಇವಾಗ ಪಲಾವ್ನ ತಟ್ಟೆಗೆ ಹಾಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ ಮಾರ್ನಿಂಗ್ ಟಿಫನ್ನ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈಸಿಯಾಗಿ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ. Thank you.